ತಮಿಳುನಾಡಲ್ಲಿ ರಾಜಕೀಯ ಹೈಡ್ರಾಮಾ ಮುಗಿತಾ ಇಲ್ಲ, ನಿರಂತರವಾಗಿ ಸಾಗ್ತಾ ಇದೆ. O Panneerselvam ನಿವಾಸಕ್ಕೆ ಐಎಎಸ್ ಅಧಿಕಾರಿಗಳ ತಂಡ ಈಗ ಭೇಟಿ ನೀಡುತ್ತಾ ಇರುವಂತದ್ದು. ಚೆನ್ನೈನ ಗ್ರೀನ್ ವೇಸ್ ನಲ್ಲಿರುವಂತಹ O Panneerselvam ನಿವಾಸಕ್ಕೆ ಈಗ ನಿವೃತ್ತ ಮುಖ್ಯ ಕಾರ್ಯದರ್ಶಿ ಜ್ಞಾನದೇಶಿಕನ್ ಕೂಡ ಭೇಟಿ ನೀಡಿದ್ದಾರೆ. O Panneerselvam ನಿವಾಸದಲ್ಲಿ ಇದೀಗ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಪನ್ನೀರ್ ಸೆಲ್ವಂ ತಮಿಳುನಾಡಿನ ಹಂಗಾಮಿ ಮುಖ್ಯಮಂತ್ರಿ. ತಮಿಳುನಾಡು ಮುಖ್ಯಮಂತ್ರಿ ಪನ್ನೀರ್ ಸೆಲ್ವಂಗೆ ಖಾಸಗಿ ಭದ್ರತೆಯನ್ನ ಕೂಡ ಈಗ ಒದಗಿಸಲಾಗಿದೆ. 12 ಬೌನ್ಸರ್ಗಳನ್ನ ಈಗ ಪನ್ನೀರ್ ಸೆಲ್ವಂ ನೇಮಕ ಮಾಡಿಕೊಂಡಿದ್ದಾರೆ ಭದ್ರತೆಗಾಗಿ. ಖಾಸಗಿಯಾಗಿ 12 ಬೌನ್ಸರ್ಗಳನ್ನ ಈಗ ಪನ್ನೀರ್ ಸೆಲ್ವಂ ನೇಮಕ ಮಾಡಿಕೊಂಡಿದ್ದಾರೆ ತಮ್ಮ ಭದ್ರತೆಗಾಗಿ. ಇದೀಗ ಪನ್ನೀರ್ ಸೆಲ್ವಂ ನಿವಾಸಕ್ಕೆ ಐಎಎಸ್ ಅಧಿಕಾರಿಗಳೆಲ್ಲ ಭೇಟಿ ನೀಡಿ ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ಒಂದು ಕಡೆ ರಾಜಕೀಯ ಬಿಕ್ಕಟ್ಟು ತೀವ್ರಗೊಳ್ತಾ ಇದೆ. ರಾಜ್ಯಪಾಲರ ಅಂಗಳದಲ್ಲಿ ಈಗ ಚೆಂಡು ಇರುವಂತದ್ದು. ಇಬ್ಬರೂ ಕೂಡ ಶಶಿಕಲಾ ಹಾಗೂ ಪನ್ನೀರ್ ಇಬ್ಬರೂ ಕೂಡ ಹೋಗಿ ಸರ್ಕಾರ ನಾವು ರಚನೆ ಮಾಡ್ತೀವಿ ಅಂತ ತಮ್ಮ ಹಕ್ಕನ್ನ ಮಂಡಿಸಿದ್ದಾರೆ, ಪ್ರಸ್ತಾವವನ್ನ ಮಂಡಿಸಿ ಬಂದಿದ್ದಾರೆ. ಈಗ ರಾಜ್ಯಪಾಲರು ಯಾವ ತೀರ್ಮಾನವನ್ನ ಕೈಗೊಳ್ತಾರೆ, ಯಾರಿಗೆ ಆಹ್ವಾನವನ್ನ ಮೊದಲು ಕೊಡ್ತಾರೆ, ಪನ್ನೀರ್ ಸೆಲ್ವಂಗೆ ಏನಾದ್ರೂ ಅವಕಾಶವನ್ನ ಕೊಡ್ತಾರಾ ಬಹುಮತ ಸಾಬೀತುಪಡಿಸಿ ಅಂತ, ಅಥವಾ ನಂಬರ್ ಆಧಾರದ ಮೇಲೆ ಶಶಿಕಲಾ ಅವರಿಗೆ ಆಹ್ವಾನವನ್ನ ಕೊಡ್ತಾರಾ ಸರ್ಕಾರ ರಚಿಸುವಂತೆ ಅನ್ನುವಂಥದ್ದು ಈಗಿರುವಂತಹ ದೊಡ್ಡ ಕುತೂಹಲ. ಈ ನಡುವೆ ಪನ್ನೀರ್ ಸೆಲ್ವಂ ಅವರ ಗ್ರೀನ್ ವೇಸ್ ನಲ್ಲಿರುವಂತಹ ನಿವಾಸಕ್ಕೆ ಐಎಎಸ್ ಅಧಿಕಾರಿಗಳು ಭೇಟಿ ನೀಡಿ ಈಗ ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ಮುಂದೆ ಇಡಬೇಕಾದಂತಹ ಹೆಜ್ಜೆಗಳ ಬಗ್ಗೆ ಹಾಗೂ ಈ ಕ್ರೈಸಿಸ್ ಸಂದರ್ಭದಲ್ಲಿ ಪೊಲಿಟಿಕಲ್ ಕ್ರೈಸಿಸ್ ಏನು ಉಂಟಾಗಿದೆ, ರಾಜಕೀಯ ಬಿಕ್ಕಟ್ಟು, ಈ ಬಿಕ್ಕಟ್ಟಿನ ಸಂದರ್ಭದಲ್ಲಿ ರಾಜ್ಯದ ದೈನಂದಿನ ಆಡಳಿತವನ್ನ ನಿಭಾಯಿಸುವ ಬಗ್ಗೆ ಕೂಡ ಐಎಎಸ್ ಅಧಿಕಾರಿಗಳು ಹಾಗೂ ಮುಖ್ಯಮಂತ್ರಿ OPS O Panneerselvam ಈಗ ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಇನ್ನೂ ಕೂಡ ಪನ್ನೀರ್ ಸೆಲ್ವಂ ಅವರು ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ, ಇನ್ನೂ ಕೂಡ ಅವರು ತಮಿಳುನಾಡಿನ ಮುಖ್ಯಮಂತ್ರಿಯೇ. ರಾಜೀನಾಮೆ ಕೊಟ್ಟಿದ್ರು ಕೂಡ ಹೊಸ ಮುಖ್ಯಮಂತ್ರಿಯ ನಿಯೋಜನೆ ಆಗೋ ತನಕ ನೀವೇ ಮುಂದುವರಿಯಿರಿ ಅನ್ನುವಂತಹ ಸೂಚನೆಯನ್ನು ರಾಜ್ಯಪಾಲರು ಕೊಟ್ಟಿರುವಂತದ್ದು. ಹೀಗಾಗಿ ಹಂಗಾಮಿ ಮುಖ್ಯಮಂತ್ರಿಯಾಗಿ ಅವರ ಅಧಿಕಾರವನ್ನ ಈಗಲೂ ಕೂಡ ನಿಭಾಯಿಸ್ತಾ ಇದ್ದಾರೆ. ಈ ನಡುವೆ ಹಾಗಿದ್ರೂ ಕೂಡ ಸರ್ಕಾರಿ ಭದ್ರತೆಯ ಬದಲಾಗಿ 12 ಖಾಸಗಿ ಬೌನ್ಸರ್ಗಳನ್ನ ಭದ್ರತೆಗಾಗಿ ಈಗ ಪನ್ನೀರ್ ಸೆಲ್ವಂ ನೇಮಕ ಮಾಡಿಕೊಂಡಿದ್ದಾರೆ. ಇದು ಕೂಡ ಈಗ ಸಾಕಷ್ಟು ಪ್ರಶ್ನೆಗಳಿಗೆ ಕಾರಣವಾಗಿರುವಂತಹ ವಿಚಾರ.